ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಂಗೆ, ಭಕ್ತ ಕನಕದಾಸರಿಗೆ, ಅಹಲ್ಯಾಬಾಯಿ ಹೋಳ್ಕರ್ಗೆ, ಕವಿರತ್ನ ಕಾಳಿದಾಸರಿಗೆ, ಅಕ್ಕರಾಯ ಬುಕ್ಕರಾಯನಿಗೆ, ಚಂದ್ರಗುಪ್ತ ಮೌರ್ಯರಿಗೆ ನಮಸ್ಕಾರ ಸ್ನೇಹಿತರೆ. ದಾಸಶ್ರೇಷ್ಠ ಭಕ್ತ ಕನಕದಾಸರ ಐನೂರ ಮೂವತ್ತೆಂಟನೇ ಕನಕ ಜಯಂತಿಯ ಆಚರಣೆ ಪ್ರಯುಕ್ತ ಆಸೀನರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ನಮಸ್ಕಾರಗಳನ್ನು ತಿಳಿಸ್ತಾ, ಅನೇಕ ತಾಲೂಕಿನಲ್ಲಿ ಅನೇಕ ವರ್ಷಗಳಿಂದ ನಾವು ಕನಕ ಜಯಂತಿಯನ್ನು ಆಚರಣೆ ಮಾಡ್ಕೊ ಬರ್ತಾ ಇರ್ತಕ್ಕಂಥದ್ದು ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅದು ಅನೇಕ ಭಾಗಗಳಾಗಿ ಹೋಗಿದೆ. ಕಾರಣ ಅನೇಕ ವ್ಯಕ್ತಿಗಳು ಇರ್ಬೋದು, ಸಮಾಜದಲ್ಲಿರ್ತಕ್ಕಂಥ ಅನೇಕ ಭಿನ್ನಾಭಿಪ್ರಾಯಗಳಿರ್ಬೋದು. ಅದನ್ನೆಲ್ಲ ಬದಿಗೊತ್ತಿ ಇವತ್ತು ಒಂದು ತಂಡ ಜಿಗಣಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಕರ್ನಾಟಕ ಕುರುಬರ ವೇದಿಕೆ ಮುಖಾಂತರ ಮಾಡ್ತಾ ಇರೋದು ಅದು ತಪ್ಪೋ ಸರಿನೋ, ಸಮಾಜದ ಯುವಕರನ್ನ ಒಂದೆಡೆ ಸೇರಿ ಸಮಾಜದಲ್ಲಿರ್ತಕ್ಕಂಥ ಕ್ರಾಂತಿಕಾರಿಕ ವ್ಯಕ್ತಿಗಳ ಪರಿಚಯಗಳನ್ನು ಮತ್ತೆ ಮತ್ತೆ ಪುನರ್ ವಿಮರ್ಶೆ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಜೋರಾದ ಚಪ್ಪಾಳೆಯನ್ನು ಹೊಡಿಲೇಬೇಕಾಗ್ತದೆ. ಯಾಕೆ ಕನಕ ಜಯಂತಿಯನ್ನು ಮಾಡಬೇಕು ಅಂದ್ರೆ, ನಾವು ನಮ್ಗೆಲ್ಲರಿಗೂ ಗೊತ್ತಿದೆ, ದಾಸಶ್ರೇಷ್ಠ ಭಕ್ತ ಕನಕದಾಸರ ಐನೂರ ಮೂವತ್ತೆಂಟು ವರ್ಷಗಳ ನಂತರವೂ ಸಹ ಒಬ್ಬ ವ್ಯಕ್ತಿಯನ್ನು ಪದೇ ಪದೇ ನಾವು ಜ್ಞಾಪಿಸ್ಕೊಂತೀವಿ ಅಂದ್ರೆ, ಅವರು ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಮಾಡಿ ಹೋಗಿರ್ತಕ್ಕಂತಹ ಅನೇಕ ಜನಪರ ವಿಚಾರಗಳು. ನಾ ಕುಲ ಕುಲವೆಂದು ಒಡೆದಾಡದಿರಿ, ಈ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತೇಳಿ ಸಾಮಾಜಿಕ ಕ್ರಾಂತಿಯನ್ನೇ ಮಾಡಿದಂತವರು. ಸಮಾಜದಲ್ಲಿರ್ತಕ್ಕಂಥ ಅನೇಕ ಅಂಕು ಡಂಕುಗಳನ್ನ ತಮ್ಮ ಕಾವ್ಯಗಳ ಮುಖಾಂತರ, ಗದ್ಯದ ಮುಖಾಂತರ, ಪದ್ಯದ ಮುಖಾಂತರ ತಿದ್ದಿದಂತ ಯಾವುದಾದ್ರೂ ಒಬ್ಬ ವ್ಯಕ್ತಿ ಇದ್ರೆ ಈ ಸಮಾಜದಲ್ಲಿ ಭಕ್ತ ಕನಕದಾಸ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ ಒಂದು ವೇಳೆ. ಅದೇ ರೀತಿ ನಾವು ಕ್ರಾಂತಿಗೂ ಸರಿ ಭಕ್ತಿಯ ಪಂಥವನ್ನು ನಮಗೆ ಕನಕದಾಸರ ಆದರ್ಶ ಇದ್ದಾರೆ. ನಾವು ನಾವು ಕ್ಷತ್ರಿಯ ಪಂಥ ಬಂದ್ರೆ ನಮಗೆ ಸಂಗೊಳ್ಳಿ ರಾಯಣ್ಣ ಆದರ್ಶ ಇದ್ದಾರೆ. ನಾವು ಕವಿರತ್ನಗಳನ್ನು ನೆನೆಸ್ಕೊಳ್ಳೋದಾದ್ರೆ ನಮಗೆ ಭಕ್ತ ಕನಕದಾಸನಿಂದ ಹಿಡಿದು ಕವಿರತ್ನ ಕಾಳಿದಾಸನ ತನಕ ಅನೇಕರಿದ್ದಾರೆ. ನಾವು ಇತಿಹಾಸವನ್ನು ಸೃಷ್ಟಿ ಮಾಡಿಲ್ವಾ? ನಾವು ಮಾಡದಷ್ಟ ಇತಿಹಾಸ ಇಡೀ ದೇಶದಲ್ಲಿ ಯಾರು ಮಾಡಲಿಲ್ಲ ಅಂತ ಹೇಳ್ಕೊಳ್ಳೋಕೆ ಬಹಳ ಹೆಮ್ಮೆ ಇದೆ. ಯಾಕೆಂದ್ರೆ ನಮ್ಮ ಮುಂದೆ ವಿಜಯನಗರ ಸಾಮ್ರಾಜ್ಯ ಇದೆ. ಮುತ್ತು ರತ್ನಗಳನ್ನು ಬೀದಿಯಲ್ಲಿ ಚೆಲ್ಲಿ, ಮುತ್ತು ರತ್ನಗಳನ್ನ ಯಾವ್ದಾದ್ರೂ ಒಂದು ರಾಜ್ಯದಲ್ಲಿ ಬೀದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಂತ ಸಾಮ್ರಾಜ್ಯ ಇತ್ತು ಅಂದ್ರೆ ಅದು ವಿಜಯನಗರ ಸಾಮ್ರಾಜ್ಯ. ಅದನ್ನ ಅಕ್ಕರಾಯ ಕಟ್ಟಿದ್ರು, ಬುಕ್ಕರಾಯ ಕಟ್ಟಿದ್ರು ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಒಂದು ಸಮಾಜ. ಇಂತಹ ಒಂದು ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಸಹ ಬಹಳ ಹೆಮ್ಮೆಯಿಂದ ನಾವು ಕನಕದಾಸನ ವಂಶಸ್ಥರು, ನಾವು ಸಂಗೊಳ್ಳಿ ರಾಯಣ್ಣನ ವಂಶಸ್ಥರು, ನಾವು ಅಹಲ್ಯಾಬಾಯಿ ಹೋಳ್ಕರ್ ಹೆಸರು ಕೇಳಿದ್ರೆ ರೋಮಾಂಚನ ಆಗುತ್ತೆ. ಕಾಶ್ಮೀರದಲ್ಲಿಂದ ಹಿಡಿದು ಅನೇಕ ಇವತ್ತು ಏನು ಶಿವನ ದೇವಸ್ಥಾನಗಳಿದ್ದಾವೆ, ಆ ಎಲ್ಲ ದೇವಸ್ಥಾನಗಳನ್ನು ಪರಕೀಯ ದಾಳಿಯಿಂದ ಧ್ವಂಸ ಆಗಿದ್ದಂತ ಸಂದರ್ಭದಲ್ಲಿ ನಮ್ಮ ಇಂದೋರ್ನ ಒಬ್ಬ ಮಹಿಳೆ ಕತ್ತಿ ಹಿಡಿದು ಎಲ್ಲ ದೇವಸ್ಥಾನಗಳನ್ನು ಸಂಸ್ಕರಣೆ ಮಾಡಿ ಇವತ್ತು ಅಹಲ್ಯಾಬಾಯಿ ಹೋಳ್ಕರ್ ಅಂದ್ರೆ ಉತ್ತರ ಭಾರತದಲ್ಲಿ ಅದೊಂದು ದೊಡ್ಡ ಶಕ್ತಿ. ಆ ರೀತಿಯಾದಂತಹ ಮಹಿಳೆ ಇವತ್ತು ಯಾವ್ದಾದ್ರು ಒಂದು ಸಮಾಜದಲ್ಲಿ ಹುಟ್ಟಿದ್ದಾರೆ ಅಂದ್ರೆ ಅದು ಕುರುಬ ಸಮಾಜದಲ್ಲಿ ಆ ರೀತಿಯಾದಂತಹ ಒಂದು ಹೆಮ್ಮೆ ಈ ಸಮಾಜಕ್ಕೆ ಇದೆ ಅಂತೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಸಮಾಜದಲ್ಲಿ ಅನೇಕ ಕ್ರಾಂತಿಕಾರಿಕ ಜನರು ಬಂದೋಗಿದ್ದಾರೆ. ಎಲ್ಲದರ ಮಧ್ಯೆ ನಿಮಗೂ ಎಲ್ಲ ಗೊತ್ತಿರ್ತಕ್ಕಂಥದ್ದು, ಈ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಹ ಕಳೆದ ಐದು ವರ್ಷಗಳಿಂದ, ಕಳೆದ ಬಾರಿ ಐದು ವರ್ಷದಲ್ಲಿ ಅನೇಕ ರೀತಿಯಾದಂತಹ ಜನಪರ ಯೋಜನೆಗಳನ್ನು ಕೊಟ್ಟು ಮತ್ತೆ ಇಪ್ಪತ್ತ್ ಮೂರಲ್ಲೂ ಸಹ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಅವರು ಅವರದೇ ಆದಂತಹ ಜನಪರ ಯೋಜನೆಗಳನ್ನು ಕೊಟ್ಟಿದ್ದಾರೆ. ದುರಂತ ಇವತ್ತು ಏನಾಗ್ತದೆ, ನಾನು ಸಹ ರೋಣ ಅಂತ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡಿದೆ. ಅಲ್ಲಿ ಬಂದು ನಮ್ಮನ್ನು ಒಬ್ಬ ಗೋಚರ ಬಯಸಿ ಅವರೇ ಸಿದ್ದರಾಮಯ್ಯನವರೇ ಬೈದ್ರು. ಬೈದಿ ಯಾವ ಅಭ್ಯರ್ಥಿಗೆ ವೋಟ್ ಕೊಡ್ತಾರೋ ಆ ಅಭ್ಯರ್ಥಿ ಇವತ್ತು ನಿಕೇತ್ ರಾಜ್ ಅವರೇ ಯಾರ ಜೊತೆ ನಿಂತಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಒಂದ್ಸರಿ ಗಮನಿಸ್ಕೋಬೇಕಾಗುತ್ತೆ. ವೋಟ್ ನಮ್ದು, ನಮ್ಮ ಮತವನ್ನು ಪಡ್ಕೊಂಡು ಸುಮಾರು ಅರವತ್ ಸಾವಿರ, ಎಪ್ಪತ್ ಸಾವಿರ, ನಲವತ್ತೈದು ಸಾವಿರ ಓಟ್ ಇರ್ತಕ್ಕಂತ ಮತದಾರರು ನಮ್ಮ ಓಟ್ ತಗೊಂಡು ಇವತ್ತು ಯಾರ್ಯಾರ ಮನೆ ಬಾಗಿಲಲ್ಲಿ ನಿಂತಿದ್ದಾರೆ ಅವರೆಲ್ಲ ಅಂತ ಹೇಳ್ಬಿಟ್ಟು ಈ ಸಮಾಜ ಗಮನಿಸಬೇಕಾಗಿದೆ. ಯಾಕೆ ನಮ್ಮವರು ಜನಪ್ರತಿನಿಧಿಗಳಾಗಿ ಆಯ್ಕೆ ಬರ್ಬೇಕು, ಯಾಕೆ ನಾವು ವಿಧಾನಸೌಧದಲ್ಲಿ ಟೇಬಲ್ ಕೂಟಂಗ ಆಗ್ಬೇಕು ಅಂದ್ರೆ ಇವತ್ತು ಸಿದ್ದರಾಮಯ್ಯ ಪರ ವರ್ತೂರ್ ಪ್ರಕಾಶ್ ಎಲ್ಲ ಇರ್ಬೋದು, ಆ ಪುಣ್ಯಾತ್ಮನ ಜ್ಞಾಪಿಸ್ಕೋಬೇಕು. ಇವತ್ತು ಘಂಟಾಘೋಷವಾಗಿ ಮೊನ್ನೆ ಸಹ ಬಿಜೆಪಿ ಇದ್ರು ಸಹ ಒಂದು ಏನಂತ ಹೇಳಿದ್ರು, ಅಣ್ಣ ಈ ಸಮಾಜ ನೀನ್ ಹಿಂದೆ ಇದೆ, ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡ, ನಾವು ನಿಮ್ ಜೊತೆ ಇರ್ತೀವಿ ಅಂತ ಹೇಳಿದ್ರು. ಒಬ್ಬ ಇಂಡಿಪೆಂಡೆಂಟ್ ಆಗ್ಲಿ ಬಿಜೆಪಿ ನಿಂತಿರ್ತಕ್ಕಂಥ ಕುರುಬ ಜನಪ್ರತಿನಿಧಿಗಳು ಸಿದ್ದರಾಮಯ್ಯನವರಿಗೆ ಬೆಂಬಲ ಕೊಡ್ತಾರೆ ಅಂದ್ರೆ ಆ ಕಾರಣಕ್ಕೋಸ್ಕರ ನಾವು ಜನಪ್ರತಿನಿಧಿಗಳಾಗಿ ಗೆಲ್ಲಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ಈ ಸಮಾಜ ಯಾವುದೇ ಪಾರ್ಟಿಯಲ್ಲಿ ನಿಲ್ಲಿ, ಎಲ್ಲೇ ನಿಲ್ಲಿ, ಯಾವುದೇ ಕ್ಷೇತ್ರದಲ್ಲಿ ನಿಲ್ಲಿ, ನೀವೆಲ್ಲರೂ ಒಂದೇ ಧ್ವನಿಯಾಗಿ ನೀವೆಲ್ಲರೂ ಒಂದೇ ಧ್ವನಿಯಾಗಿ ಎಲ್ಲಿ ತನಕ ಸಮಾಜದ ಅಭ್ಯರ್ಥಿಗಳನ್ನ ನೀವು ಬೆಂಬಲಿಸಲ್ಲ ಅಲ್ಲಿ ತನಕ ಈ ಸಮಾಜದ ಭವಿಷ್ಯ ಆತಂಕದಲ್ಲೇ ಇರ್ತದೆ ಅನ್ನೋದನ್ನ ಬಹಳ ಅರ್ಥ ಮಾಡ್ಕೋಬೇಕಾಗ್ತದೆ. ಸಮಾಜ ಬಹಳ ಸಂದಿಗ್ಧದ ಪರಿಸ್ಥಿತಿಯಲ್ಲಿದೆ. ನೀವೆಲ್ಲ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಆಫ್ಟರ್ ಸಿದ್ದರಾಮಯ್ಯ ಯಾರು ಅಂತ ಹೇಳ್ಬಿಟ್ಟು ಅನೇಕ ಡಿಬೇಟ್ಗಳಲ್ಲಿ ಚರ್ಚೆ ಆಗ್ತಾನೆ ಇರ್ತದೆ. ನಾನು ಯಾವ್ದಾದ್ರು ಒಂದು ಡಿಬೇಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ನಿಕೇತ್ ನಾವು ನಾಲ್ಕೈದು ಡಿಬೇಟ್ ಅಲ್ಲಿ ಒಟ್ಟಿಗೆ ಪಾರ್ಟಿಸಿಪೇಟ್ ಮಾಡಿದೀವಿ. ಪ್ರಶ್ನೆ ಇದು ಸಹ ಪದೇ ಪದೇ ಉದ್ಭವ ಆಗುತ್ತೆ, ಸಿದ್ದರಾಮಯ್ಯ ನಂತರ ಮುಂದೆ ಯಾರು, ಸಿದ್ದರಾಮಯ್ಯ ನಂತರ ಮುಂದೆ ಯಾರು ಅಂತೇಳಿ. ಅದಕ್ಕೆ ಉತ್ತರನೂ ಸಹ ಈ ಸಮಾಜನೇ ಕಂಡುಕೋಬೇಕಾಗಿರೋದ್ರಿಂದ ಸಮಾಜದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯನ್ನ ಮುಂದೆ ಹೋಗ್ತಾ ಇದ್ದಾನೆ ಅಂದ್ರೆ ಅವನಿಗೆ ಅವನ ಗುಣ, ಅವನ ಕೆಟ್ಟ ಗುಣಗಳನ್ನ ಬದಿಗಿಟ್ಟು ಅವನಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನ ನಾವು ಸ್ವೀಕರಿಸಿ ಅವನಿಗೆ ಬೆಂಬಲ ಮಾಡಬೇಕಾಗಿರ್ತಕ್ಕಂಥದ್ದು ಈ ಸಮಾಜದ ಯುವಕರ ಜವಾಬ್ದಾರಿಯಾಗಿರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಬಂಧುಗಳೇ, ಸಮಾಜದಲ್ಲಿ ಯಾರು ಸತ್ಯ ಹರಿಶ್ಚಂದ್ರ ಇಲ್ಲ ಇಲ್ಲಿ, ಎಲ್ಲರೂ ಅವರದೇ ಆದಂತಹ ಗಾಜಿನ ಮನೆಯಲ್ಲಿ ಇರ್ತಕ್ಕಂಥವರೇ. ಗಾಜು ಒಂದ್ ಕಲ್ಲು ಅವ್ರು ಕೊಡಿದ್ರೆ ಒಂದ್ ಕಲ್ಲು ನಮಗೂ ಬರುತ್ತೆ ಅನ್ನೋದನ್ನ ಮನವರಿಕೆ ಮಾಡ್ಕೋಬೇಕು. ಸಮಾಜದಲ್ಲಿ ಇರ್ತಕ್ಕಂಥ ಕಟ್ಟ ಕಡೆಯ ವ್ಯಕ್ತಿಗೂ ವಿದ್ಯಾಭ್ಯಾಸ ಕೊಡಿಸುವಂತ ಜವಾಬ್ದಾರಿ ಆಗುತ್ತೆ. ಇವತ್ತು ನಮ್ಮ ಒಬ್ಬ ಎ ಸಿ ಪಿ ಸಹ ನಮ್ಮ ಜೊತೆಲಿ ಇದ್ದಾರೆ. ಈ ರಾಜ್ಯದಲ್ಲಿ ಇರ್ತಕ್ಕಂಥ ಅನೇಕ K S, I A S ಓದಿರ್ತಕ್ಕಂಥವ್ರು, ಇವತ್ತು ಈ ಸಮಾಜದಲ್ಲಿ ಇರ್ತಕ್ಕಂಥ ಅನೇಕ I P S ಅಧಿಕಾರಿಗಳು ಸಮಾಜದ ಯುವಕರಿಗೆ ಮಾರ್ಗದರ್ಶನ ಮಾಡಬೇಕು. ನಾವು ಸಹ ಆ ರೀತಿಯಾದಂತಹ ಅಧಿಕಾರಿಗಳನ್ನ ಬೆಳೆಸುವಂತ ಒಂದು ಪ್ರಯತ್ನ ನಾವು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಹೆಚ್ಚೆಚ್ಚು ಮಾತಾಡಲು ಅನೇಕರು ಮಂದಿ ವೇದಿಕೆ ಮೇಲೆ ಇದ್ದಾರೆ. ಅವರೆಲ್ಲರಿಗೂ ಈ ವೇದಿಕೆ ಅವಕಾಶ ಮಾಡಿಕೊಡ್ಲಿ ಅಂತ ಭಾವಿಸ್ತಾ, ಇಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತಹ ಪ್ರತಿಯೊಬ್ಬರಿಗೂ ಶರಣು ಶರಣಾರ್ಥಿಗಳು. ಜೈ ಹಿಂದ್, ಜೈ ಕನಕ. ನಮಸ್ಕಾರ.